ಎನ್ನುವ ಇನ್ನೊಂದು ಕವಿತೆಯನ್ನು ನಾನು ವಾಚನ ಮಾಡ್ತಾ ಇದ್ದೀನಿ. ಯುದ್ಧದ ನೆಲದಲ್ಲಿ ಹರಿದ ನೆತ್ತರು ಹೆಪ್ಪುಗಟ್ಟಿದೆ. ಕಣ್ಣಲಗಿ ಕಣ್ಣಗಲಿಸಿದ ರಣಹದ್ದುಗಳು ಉರುಳಿಸಿದ ಹಸಿ ಹೆಣಗಳನ್ನು ಕುಕ್ಕಿ ಕುಕ್ಕಿ ಸವಿಯಲು ಕೊಕ್ಕು ಹದಮಾಡಿ ಹಾರಾಡುತ್ತಿವೆ. ಜಿದ್ದಿಗೆ ಮದ್ದೇರಿದ ನಿರ್ದಯಿಗಳ ಕ್ರೋಧಾಗ್ನಿಗೆ ನಲುಗಿದ ಈ ಜೀವಗಳ ನರನರಗಳಲ್ಲಿ ಯಾತನೆಗಳ ದುಮ್ಮಾನಗಳಲ್ಲಿ ತತ್ತರಿಸಿದ ಬದುಕುಗಳು ಪೇಚಾಡುತ್ತಿವೆ ಜೀವನ ಸವಿಸಲು. ಆದರೂ ತುತ್ತಿನ ಚೀಲದ ಯಾಚನೆಗೆ ಎದೆಗಳು ಬಿಗಿದಿವೆ, ದನಿಗಳು ಸೋತಿವೆ. ಜಿದ್ದು ಜಿದ್ದಿಗೆ ಸಮರಹದಾಹಕ್ಕೆ ಭರ್ತಿಯಾಗಿವೆ ಮಸಣಗಳು. ಬದುಕು ಕಟ್ಟಿದ ದೇಶ ಅಳಿಸಲು ಕ್ರೌರ್ಯದ ಕಡಲುಕ್ಕಿ ಹರಿದು ಬೋರ್ಗೆರೆಯುತ್ತಿದೆ ಆಪೋಷಣಕ್ಕೆ. ಒಡಲಲ್ಲಿ ಕಟ್ಟಿಕೊಂಡ ನೂರೊಂದು ಕನಸುಗಳು ಕಮರಿದೆ ರಕ್ಕಸರ ಕಾಳಗದಲ್ಲಿ. ಬೆವರುಕ್ಕಿಸಿ ಬದುಕು ಕಟ್ಟಿದ ಗಟ್ಟಿ ಪ್ರತಿಭೆಗಳು ಗಡಿ ದಾಟಿವೆ ದೂರ ತೀರಕ್ಕೆ. ಮದ ತುಂಬಿದ ಯುದ್ಧದಲ್ಲಿ ನಾನೆಂಬ ಪೈಪೋಟಿಯೊಳಗೆ ಪುಟಿದೇಳುವ ಮೊಳಕೆಗಳಿಗೆ ಸಿಂಪಡಿಸಬೇಕೇನು ಹಗೆಯ ನಂಜನು? ದೇಶ ಕಟ್ಟುವ ನಾಳಿನ ಭವಿಷ್ಯಗಳಿಗೆ ಉಣಿಸಬೇಕೇನು ವಿಷಗಾಳಿಯನ್ನು? ಜೀವನ ಒಂದು ವರವೆಂದು ಏಕೆ ಅನ್ನಿಸುತ್ತಿಲ್ಲ? ಇನ್ನಾದರೂ ದೇಶಕ್ಕಂಟಿದ ಕಷ್ಟವ ಸುಟ್ಟು ಮನುಜ ಕುಲಕ್ಕೆ ಕಣ್ಣಾಗು, ಮಾನವೀಯ ನೋಟವಾಗು.